ನನ್ನ ಪ್ರಿಯ ಸ್ನೇಹಿತರೆ, ಯೇಸು ಕ್ರಿಸ್ತನಿಗೆ ಸ್ತುತಿ. ಆಗಮನ ಕಾಲದ 24 ದಿನಗಳ ಚಿಂತನೆಗಳ ಮೂಲಕ ನಾವು ಹಾದು ಹೋಗುತ್ತಿದ್ದೇವೆ. ಇಂದು ಅದರ ಪೂರ್ಣತೆಯನ್ನು ತಲುಪಿದ್ದೇವೆ. ಕ್ರಿಸ್ಮಸ್ ಎಂದರೇನು? ಸೃಷ್ಟಿಕರ್ತನಾದ ದೇವರು ಸೃಷ್ಟಿಯಾಗಿ ಜನಿಸಿದ ದಿನ. ಮತ್ತೊಂದು ರೀತಿಯಲ್ಲಿ ಹೇಳುವುದಾದರೆ, ಈ ಜಗತ್ತನ್ನು ಸಂಪೂರ್ಣವಾಗಿ ಸೃಷ್ಟಿಸಿದ ನಂತರ ತಾನು ಜನಿಸಲು ಸ್ಥಳವನ್ನು ಕಂಡುಕೊಂಡ ದೇವರ ಹಬ್ಬ. ಈ ದಿನಗಳಲ್ಲಿ ನಾವು ಧ್ಯಾನಿಸಿದ ನಿರೀಕ್ಷೆ, ನಂಬಿಕೆ, ಸಂತೋಷ, ಶಾಂತಿ ಮತ್ತು ಪ್ರೀತಿಯ ಪೂರ್ಣತೆಯೇ ಕ್ರಿಸ್ಮಸ್. ಕ್ರಿಸ್ಮಸ್ ಎಂದರೆ ಬೆಳಕಿನಲ್ಲಿ ಜೀವಿಸಲು ನಮಗೆ ಆಹ್ವಾನ ನೀಡುವ ಸಮಯ. ದೇವರ ವಾಗ್ದಾನಗಳ ಪೂರ್ಣತೆ, ಜಗತ್ತಿನ ಬೆಳಕು, ರಕ್ಷಣೆಯ ನಿರೀಕ್ಷೆ ಇವೆಲ್ಲವೂ ಕ್ರಿಸ್ತನ ಮೂಲಕ ಜನಿಸಿವೆ. ಅವನ ಜನನವು ಸಂಪೂರ್ಣ ಮಾನವ ಕುಲವನ್ನು ವಿಮೋಚಿಸಿತು. ನಮ್ಮ ಕ್ರಿಸ್ಮಸ್ ಆಚರಣೆ ಅರ್ಥಪೂರ್ಣವಾಗಬೇಕಾದರೆ ಕ್ರಿಸ್ತನು ನಮ್ಮ ಹೃದಯದಲ್ಲಿ ಜನಿಸಲು ನಾವು ಗುದ್ದಲಿಯಷ್ಟು ಚಿಕ್ಕವರಾಗಬೇಕು. ಆದ್ದರಿಂದ ಈ ಆಗಮನ ಕಾಲದ ಚಿಂತನೆಗಳನ್ನು ನಮ್ಮ ಜೀವನದಲ್ಲಿ ಪ್ರತಿಫಲಿಸಿ ಭೂಮಿಯನ್ನು ಪ್ರೀತಿಸುತ್ತಾ ನಮ್ಮ ಹೃದಯಗಳಲ್ಲಿ ಯೇಸುವಿಗೆ ಜನಿಸಲು ಪುಟ್ಟ ಗೋದಲಿಯನ್ನು ನಿರ್ಮಿಸಲು ಪ್ರಯತ್ನಿಸೋಣ. ಎಲ್ಲರಿಗೂ ಸಂತೋಷ ಮತ್ತು ಶಾಂತಿ, ನಿರೀಕ್ಷೆಯ ಉತ್ತಮ ಕ್ರಿಸ್ಮಸ್ ದಿನವನ್ನು ಹಾರೈಸುತ್ತೇನೆ. ಆಮೇನ್.